ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತು. ಹೊಸತಾಗಿ ಮದುವೆಯಾಗಿ ಹೋಗುವ ಹುಡುಗಿಯರಲ್ಲಿ ಏನೋ ಒಂದು ರೀತಿಯ ತವಕ ತಲ್ಲಣಗಳಿರುತ್ತವೆ. ತಾನು ಮದುವೆಯಾಗಲಿರುವ ಗಂಡು ಹೇಗಿರುವನೋ, ಆತನ ಗುಣನಡತೆ ಹೇಗಿರುವುದೋ, ಆತ ತನ್ನನ್ನು ಪ್ರೀತಿಸುವನೇ, ನನಗೆ ಸಿಗುವ ಅತ್ತೆ, ನಾದಿನಿ, ಮೈದುನ ಮುಂತಾದವರು ಎಂಥವರೋ, ಅವರೊಂದಿಗೆ ಹೊಂದಿಕೊಂಡು ನಾನು ಬದುಕಬಲ್ಲೆನೆ, ಅಲ್ಲಿನ ವಾತಾವರಣ ನನ್ನ ಗುಣನಡತೆ, ನನ್ನ ಅಭಿರುಚಿ ಮತ್ತು ಆಸಕ್ತಿಗೆ ಅದು ಪೂರಕವಾಗಿರುವುದೇ, ಹೀಗೆ ಹತ್ತು ಹಲವು ಚಿಂತೆ ತಳಮಳಗಳೊಂದಿಗೆ ಅವಿವಾಹಿತ ಯುವತಿಯರು ದಿನ ಕಳೆಯುತ್ತಿರುತ್ತಾರೆ. ತನಗೆ ಸ್ಫುರದ್ರೂಪಿಯಾದ, ಸುಂದರನಾದ, ತನ್ನನ್ನು ಅತಿಯಾಗಿ ಪ್ರೀತಿಸುವ, ತನ್ನ ಬೇಕು ಬೇಡಗಳಿಗೆ ಸ್ಪಂದಿಸುವ ಒಳ್ಳೆಯ ಗುಣನಡತೆಯಿರುವ ಗಂಡ ಸಿಗಬೇಕೆಂದು ಅಲ್ಲಾಹನಲ್ಲಿ ಸದಾ ಸಮಯ ಪ್ರಾರ್ಥಿಸುತ್ತಿರುತ್ತಾರೆ. ಅತ್ತೆ, ನಾದಿನಿ, ಮೈದುನ ಮುಂತಾದವರೆಲ್ಲರೂ ಇಷ್ಟಪಡುವ ಹೆಣ್ಣಾಗಿ ಬಾಳಬೇಕೆಂದು ಹವಣಿಸುತ್ತಿರುತ್ತಾರೆ. ಆದರೆ ಪ್ರಾರ್ಥಿಸಿದ ಮಾತ್ರಕ್ಕೆ, ಆಸೆ ಹಂಬಲಗಳನ್ನಿಟ್ಟ ಮಾತ್ರಕ್ಕೆ ತನ್ನನ್ನು ಗಂಡ ಅತಿಯಾಗಿ ಪ್ರೀತಿಸುವನೇ, ಅಥವಾ ತಾನು ಅತ್ತೆಯ ಅಚ್ಚುಮೆಚ್ಚಿನ ಸೊಸೆಯಾಗುವೆನೇ, ನಾದಿನಿ ಮೈದುನರ ಮನಗೆಲ್ಲಬಲ್ಲೆನೆ? ಪ್ರಾರ್ಥಿಸಬೇಕು. ಸಮಯ ಅಲ್ಲಾಹನಲ್ಲಿ ತನ್ನ ವೈವಾಹಿಕ ಬದುಕು ಸುಮಧುರವಾಗಿರಲು ಪ್ರಾರ್ಥಿಸುತ್ತಿರಬೇಕು. ಜೊತೆಗೆ ತನಗೂ ಕೆಲವು ಕರ್ತವ್ಯ ಹೊಣೆಗಾರಿಕೆಗಳಿರುವುದನ್ನು ಅವಿವಾಹಿತ ಯುವತಿಯರು ಮರೆಯಬಾರದು. ಮೊತ್ತ ಮೊದಲನೇದಾಗಿ ತನ್ನ ಗುಣನಡತೆಯ ಸ್ವಭಾವ ಎಲ್ಲರೂ ಮೆಚ್ಚುವಂತಿರಬೇಕು. ನಮಾಜ್ ಕ್ಲಿಪ್ತ ಸಮಯಕ್ಕೆ ಮಾಡುವ ರೂಢಿಯನ್ನು ಬೆಳೆಸಿಕೊಳ್ಳಬೇಕು. ಶುಚಿತ್ವದ ಬಗ್ಗೆ ಅತಿಯಾದ ಕಾಳಜಿ ಇರಬೇಕು. ದೀನಿ ಪ್ರಜ್ಞೆ ಅಪಾರವಾಗಿರಬೇಕು. ಬೆಳಿಗ್ಗೆ ಮುಂಜಾನೆ ಬೇಗನೆ ಏಳುವ ಪರಿಪಾಠವನ್ನು ಬೆಳೆಸಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಅಡುಗೆ ಕೆಲಸ ಗೊತ್ತಿರಬೇಕು. ಅಡುಗೆ ಮಾಡುವುದು, ಅದರಲ್ಲೂ ರುಚಿಯಾದ ಅಡುಗೆ ಮಾಡುವುದು ಒಂದು ಕಲೆ. ಅವಿವಾಹಿತ ಯುವತಿಯರು ಇದನ್ನು ಸದಾ ಗಮನದಲ್ಲಿಟ್ಟಿರಬೇಕು. ಅಡುಗೆ ಮಾಡುವುದೆಂದರೆ ಅದೇನು ದೊಡ್ಡ ವಿಷಯವಲ್ಲ, ಅದನ್ನು ಮದುವೆಯಾದ ನಂತರ ಕಲಿತರಾಯಿತು ಅಂತ ಭಾವಿಸುವುದು ಶುದ್ಧ ತಪ್ಪು. ಮದುವೆಯಾಗಿ ಹೋದ ಹೊಸತರಲ್ಲಿ ನನಗೆ ಅಡುಗೆ ಮಾಡಲು ಗೊತ್ತಿಲ್ಲ ಅಂತ ಗೊತ್ತಾದರೆ ಅತ್ತೆ, ಮಾವ, ನಾದಿನಿ ಹಾಗೂ ಇತರರ ಕುಹಕ ಮಾತುಗಳನ್ನು ಕೇಳಬೇಕಾದೀತು. ಅಷ್ಟೇ ಅಲ್ಲದೆ ಅಲ್ಲಿರುವ ಇತರರು ನಮ್ಮನ್ನು ತಾತ್ಸಾರವಾಗಿಯೇ ಕಾಣುತ್ತಾರೆ. ಆದರೆ ತಾನು ರುಚಿ ರುಚಿಯಾದ ಅಡುಗೆ ಮಾಡುವಲ್ಲಿ ಪಳಗಿದ್ದರೆ ಮನೆ ಮಂದಿಗೆಲ್ಲ ನಮ್ಮ ಮೇಲೆ ಪ್ರೀತಿ ಹುಟ್ಟುತ್ತದೆ. ನಮ್ಮ ಅಡುಗೆ ಕೆಲಸ ಹೇಗಿರಬೇಕೆಂದರೆ ಅವಳಿದ್ದರೇನೆ ನಮಗೆ ಊಟ ಮಾಡಿದಂತಾಗುತ್ತದೆ ಎನ್ನುವಂತಿರಬೇಕು. ಅಡುಗೆ ಕೆಲಸವನ್ನು ಮಾಡದೆ, ಮನೆಯನ್ನು ಶುಚಿಯಾಗಿಡದೆ ಹಾಗೆ ಕೋಣೆಯೊಳಗೆ ಬಿದ್ದುಕೊಂಡಿದ್ದು ಗಂಡ, ಅತ್ತೆ ಹಾಗೂ ಮನೆ ಮಂದಿಯೆಲ್ಲ ನನ್ನನ್ನು ಪ್ರೀತಿಸಬೇಕು, ಗೌರವಾದರದಿಂದ ಕಾಣಬೇಕಾ ಬಯಸುವುದು ಸರಿಯೇ? ಆದ್ದರಿಂದ ಚಿಕ್ಕಂದಿನಲ್ಲೇ ಅಡುಗೆ ಕೆಲಸ ಮಾಡಲು ಕಲಿತರೆ ಗಂಡನ ಮನೆಯವರ ಮನಗೆಲ್ಲುವುದು ಕಷ್ಟವೇನಲ್ಲ. ಇತರರು ಕೆಲಸ ಮಾಡುತ್ತಿರುವಾಗ ತಾನು ಕೋಣೆಯೊಳಗೆ ಹಾಯಾಗಿ ಮಲಗಿಕೊಂಡಿದ್ದರೆ ಅವರು ನನ್ನನ್ನು ದ್ವೇಷಿಸದೇ ಇರುತ್ತಾರೆ. ಅಡುಗೆ ತಯಾರಿಸಿದ ನಂತರ ಅದನ್ನು ಬಡಿಸುವಾಗಲೂ ಸ್ವಚ್ಛತೆಯತ್ತ ಹೆಚ್ಚಿನ ಗಮನ ಹರಿಸಬೇಕು. ಬಟ್ಟಲು, ಪಾತ್ರೆಗಳು, ಕುಳಿತುಕೊಳ್ಳುವ ಸ್ಥಳ ಎಲ್ಲವೂ ಶುಭ್ರವಾಗಿರುವಂತೆ ನೋಡಿಕೊಳ್ಳಬೇಕು. ಈ ಜಗತ್ತಿನಲ್ಲಿ ಸ್ವಚ್ಛತೆಯನ್ನು ಇಷ್ಟಪಡದ ಮನುಷ್ಯರಿಲ್ಲ. ಆದ್ದರಿಂದ ಸ್ವಚ್ಛತೆಯತ್ತ ಹೆಚ್ಚಿನ ಗಮನ ಕೊಟ್ಟರೆ ಮನೆ ಮಂದಿಗೆ ನೀವು ಅಚ್ಚುಮೆಚ್ಚಿನವರಾಗಿ ಬಿಡುತ್ತೀರಿ.
ಗಂಡ ಮನೆಗೆ ಬಂದಾಗ ಒಪ್ಪ ಓರಣವಾಗಿರುವ, ಗುಡಿಸಿ ಒರೆಸಿ ಸ್ವಚ್ಛವಾಗಿರುವ ಮನೆಯನ್ನು ಕಂಡರೆ ಖುಷಿ ಪಡದಿರುತ್ತಾನೆಯೇ? ಇದನ್ನು ತನ್ನ ಪತ್ನಿಯೇ ಮಾಡಿದ್ದಾಳೆ ಎನ್ನುವಾಗ ಆತ ನಿಮ್ಮನ್ನು ಪ್ರೀತಿಸದಿರುತ್ತಾನೆಯೇ? ಇನ್ನು ಹಸಿದು ಬಳಲಿ ಬರುವ ಗಂಡನಿಗೆ ರುಚಿ ರುಚಿಯಾದ ಬಿಸಿ ಬಿಸಿಯಾದ ಆಹಾರ ಸಿಕ್ಕಿಬಿಟ್ಟರೆ ನಿಮ್ಮನ್ನು ಪ್ರೀತಿಸಲು ಬೇರೆ ಏನಾದರೂ ಬೇಕೇ? ತನ್ನ ಮಗನಿಗೆ ಒಳ್ಳೆಯ ಅಡುಗೆ ಮಾಡಿಕೊಡುವ, ಮನೆಯನ್ನು ಶುಚಿಯಾಗಿಡುವ ಸೊಸೆಯೇ ಸಿಕ್ಕಿಬಿಟ್ಟಿದ್ದಾಳೆ, ಪರವಾಗಿಲ್ಲ ಅಂತ ಅತ್ತೆ ಭಾವಿಸಿದರೆ ಅತ್ತೆಗೆ ನಿಮ್ಮ ಮೇಲೆ ಪ್ರೀತಿ ಹುಟ್ಟದಿರುತ್ತದೆಯೇ? ನಂತರ ನಿಮ್ಮ ಬಗ್ಗೆ ಅತ್ತೆಗೆ ವಿಶೇಷವಾದ ಕಾಳಜಿ, ಪ್ರೀತಿ ಇದ್ದೇ ಇರುತ್ತದೆ. ಇದನ್ನು ಅವಿವಾಹಿತ ಯುವತಿಯರು ಸದಾ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಮದುವೆಯಾಗಿ ಹೋದ ನಂತರ ಅಡುಗೆ ಕೆಲಸ ಕಲಿತರಾಯಿತು, ಈಗ ಯಾಕೆ ಕಲಿಯಬೇಕು, ಈಗ ಚೆನ್ನಾಗಿ ಓದಿ ಪಾಸಾಗು ಎಂದು ಕೆಲವು ತಾಯಂದಿರೇ ಮಕ್ಕಳನ್ನು ಅಡುಗೆ ಕೆಲಸದ ಬಗ್ಗೆ ನಿರುತ್ಸಾಹ ಪಡಿಸುವವರಿದ್ದಾರೆ. ಇದು ಸಲ್ಲದು. ಅಡುಗೆ ಕೆಲಸವನ್ನು ತಾಯಂದಿರೇ ತರಬೇತಿ ನೀಡಬೇಕು. ಬಾಲ್ಯದಲ್ಲಿಯೇ ಮನೆ ಕೆಲಸಗಳನ್ನು, ಅಡುಗೆ ಮಾಡುವುದನ್ನು ತಾಯಿ ಅಥವಾ ಸಹೋದರಿಯರಿಂದ ನೋಡಿ ಕಲಿಯಬೇಕು. ಅಡುಗೆ ಮಾಡಲು ಕಲಿಯಬೇಕಾದರೆ ಮೊದಲು ತಾಯಿಯನ್ನು ಗಮನಿಸುತ್ತಿರಬೇಕು. ಅವರು ಹೇಗೆ ರುಚಿಯಾದ ಅಡುಗೆಯನ್ನು ತಯಾರಿಸುತ್ತಾರೆ, ಮನೆಯನ್ನು ಹೇಗೆ ಸ್ವಚ್ಛವಾಗಿಟ್ಟುಕೊಳ್ಳುತ್ತಾರೆ ಎಂಬುದರ ಬಗ್ಗೆ ಗಮನಿಸಿ ಶ್ರದ್ಧೆಯಿಂದ ಕಲಿತರೆ ಎಲ್ಲರ ಮೆಚ್ಚುಗೆ ಪಾತ್ರವಾಗುವುದರಲ್ಲಿ ಸಂಶಯವಿಲ್ಲ. ಮೊದಮೊದಲು ಅಡುಗೆ ಮಾಡುವುದು ಬೋರು ಎನಿಸುತ್ತದೆ. ಆದರೆ ಅಡುಗೆ ಮಾಡುವುದು ಕಲಿತಂತೆಲ್ಲ ಅದರಲ್ಲಿ ಆಸಕ್ತಿ ತಾನಾಗಿಯೇ ಮೂಡತೊಡಗುತ್ತದೆ. ಕೆಲವರಿಗೆ ಅಡುಗೆ ಸಾಮಗ್ರಿಗಳು ಅಲ್ಪವಿದ್ದರೂ ರುಚಿಯಾದ ಆಹಾರ ತಯಾರಿಸುವ ಕಲೆ ಗೊತ್ತಿರುತ್ತದೆ. ಅಂಥವರ ಬಗ್ಗೆ ತಿಳಿದು ಅವರಲ್ಲಿ ಮಾಹಿತಿಯನ್ನು ಪಡೆದು ತಾನೂ ಅದನ್ನು ರೂಢಿಸಿಕೊಂಡರೆ ಹಣ ಉಳಿತಾಯವಾಗುವುದರೊಂದಿಗೆ ಮನಮಂದಿಯ ಮನವನ್ನು ಗೆಲ್ಲಬಹುದು. ತಾಯಂದಿರು ತಮ್ಮ ಮಕ್ಕಳು ಚಿಕ್ಕಂದಿನಲ್ಲೇ ಸೋಮಾರಿತನವನ್ನು ಬೆಳೆಸಿಕೊಳ್ಳದಂತೆ ನೋಡಿಕೊಳ್ಳಬೇಕು. ಮುಂಜಾನೆ ಬೇಗನೆ ಏಳುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳುವಂತೆಯೂ ನೋಡಿಕೊಳ್ಳಬೇಕು. ದೀನಿ ನಿಷ್ಠೆ ಉಳ್ಳವರಾಗಿಸುವುದು ಹಾಗೂ ಹರಾಮ್ ಬಗ್ಗೆ ಭಯ ಮೂಡಿಸುವುದು, ಚಾಡಿ ಪರನಿಂದನೆಯಿಂದ ದೂರವಿರಿಸುವುದು, ಗಂಡನನ್ನು ಪ್ರೀತಿಸಿ ಆತನಿಗೆ ವಿಧೇಯನಾದರೆ ಸಿಗುವ ಪ್ರತಿಫಲ, ಮನೆಮಂದಿಯೊಂದಿಗೆ ಅನ್ಯೋನ್ಯತೆಯೊಂದಿಗಿದ್ದರೆ ಸಿಗುವ ಆತ್ಮಸಂತೃಪ್ತಿ ಹಾಗೂ ನೆಮ್ಮದಿ ಇತ್ಯಾದಿಗಳ ಬಗ್ಗೆ ತಾಯಂದಿರು ತಿಳುವಳಿಕೆ ಮೂಡಿಸಬೇಕು. ಹಾಗಿದ್ದಲ್ಲಿ ಮಾತ್ರವೇ ತನ್ನ ಮಗಳು ಗಂಡನ ಮನೆಗೆ ಹೋದರೆ ನೆಮ್ಮದಿಯಿಂದ ಸುಖವಾಗಿ ಬಾಳಬಹುದು.